ನಾಗು, ನಾಗು, ಪ್ರೆಸಿಡೆಂಟ್ ಮಾಮ ನಿನ್ ಕೆಲಸ ಕೊಟ್ರಂತೆ. ಓಹೋ, ಇವಕ್ಕೆಲ್ಲ ನೀನೇ ಯಜಮಾನ ಅನ್ನು? ಆ ನಾಗು, ಪಾಪಣ್ಣ ಇದಾನಲ್ಲ, ಮಹಾಪಾಕಡ. ಲಾರಿ ಲಕ್ಕಪ್ಪನಂಗು ನಮ್ಮಪ್ಪ ಕಲ್ಲೈನಂಗು ಪೆದ್ದ ಅಲ್ಲ. ಸರಿಯಾದ ಸಮಯ ನೋಡಿ ಅವನು ಚೆನ್ನಾಗಿ ಬುದ್ಧಿ ಕಲ್ಸು.
ದನಗಳ ಬಡ್ಡಿ ಮಗಳೇ, ಕೋಬಾಯ್, ದನನ ರಸ್ತೆಯಲ್ಲಿ ಮೇಯಕ್ ಬಿಟ್ಬಿಡು. ಹುಡುಗಿ ಜೊತೆ ತೆಗೆದಾಡ್ತಿದ್ಯಾ? ಹಠಾತ್ ಹಠಾತ್.
ರೇ ಮಿಸ್ಟರ್, ಸೂಟು ಬುಟ್ಟು ಹಾಕೊಂಡು ಕಾರ್ ಬಂದ ತಕ್ಷಣ ಬಾಯಿಗೆ ಬಂದಾಗ ಮಾತಾಡ್ಬೋದು ಅಂತ ತಿಳ್ಕೊಂಡ್ಬಿಟ್ಟಿದ್ದೀರಾ? Try to learn manners first.
What? Try first learn manners. Wonderful. ಇದೇನು ಅಮೆರಿಕನ ಇಂಗ್ಲೆಂಡ್?
ಹ್ಮ್ ಹ್ಮ್ ನಮ್ ಭಾಗಕ್ಕೆ ಸ್ವಿಟ್ಜರ್ಲೆಂಡ್.
ಸೋತೆ ಸೋತೆ ಸೋತೆ. ನೀನು ಕಲೈನ್ ಮಗಳು ಮಂಗಳಲ್ಲ?
ನೀನು ಪಾಪನ್ ಮಗ ನರ್ಸಿಂಗಲ್ಲ?
ಕರೆಕ್ಟ್. ಕವಾಯ್ ಮುಚ್ಚು ಬಾಯ್. ಮಂಗಳ, ನಮ್ಮಪ್ಪ ನನಗೆ ಹತ್ತು ಕಾಗದ ಬರೆದ್ರು, ಮಂಗಳನ ಮದುವೆ ಮಾಡ್ಕೋ ಮದುವೆ ಮಾಡ್ಕೋ ಅಂತ.
ಏನಂತ? ಓಹೋ,
ನಾನು ಬೇಡ ಅಂತ ಟೆಲಿಗ್ರಾಮ್ ಕೊಟ್ಬಿಟ್ಟೆ. ಎಂಥ ದೊಡ್ಡ ನಷ್ಟ.
ಆ ಖರ್ಚು ಮೂರು ರೂಪಾಯಿ ನಾನ್ ಕೊಟ್ಬಿಡ್ತೀನಿ.
ಮೂರು ರೂಪಾಯಿ ಕೊಟ್ಟರೆ ಸಾಲದು, ನಿನ್ನೆ ನನಗೆ ಕೊಡ್ಬೇಕು. Mangala, I like you, I appreciate you, I love you.
ಏನ್ ಪಾಪಣ್ಣ, ಬರ್ತಾನೆ ಬರ್ತಾನೆ ಅಂತಂದಿ, ಇಷ್ಟೊತ್ತಾದ್ರೂ ನಿನ್ ಮಗ ಬರ್ಲೇ ಇಲ್ವೇ?
ಎಷ್ಟಾದ್ರೂ ಪ್ರೆಸಿಡೆಂಟ್ರ ಮಗ ಅಲ್ವೇನೋ ಶಿವ. ದಾರಿಲಿ ಯಾವ ಸಂಘದವ್ರು ಅಡ್ಡ ಹಾಕಿದ್ರು, ಎಷ್ಟು ಮರ್ಯಾದೆ ಕೊಟ್ರು.
ಅದು ಕಾರ್ ಬಂತು. ಲೇ ರಾಜ, ಇಡ್ಗಾಯಿ ಹಾಕೋದಕ್ಕೆ ತೆಂಗಿನಕಾಯಿ ಕರ್ಪೂರ ತೆಗೆದುಕೋ.
ಬುದ್ಧಿ ಸರಿ.
ನಮಸ್ಕಾರ ನಮಸ್ಕಾರ.
ಅಯ್ಯೋ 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 ಮಾವ.
ಲೇ, ಏನು ನರಸಿಂಗ ಇದೆಲ್ಲ?
War W A R war.
ಯಾರ ಮೇಲೋ?
ರಸ್ತೆಯಲ್ಲಿ ಹ್ಮ್ ಸುಂದರವಾದ ಹುಡುಗಿ, ಆಗ ತಾನೇ ಹದಿನಾರು ವರ್ಷ ತುಂಬಿತ್ತು. ದಂತದಲ್ಲಿ ಕೆತ್ತಿದ ಬೊಂಬೆ.
ಅಷ್ಟೊಂದು ಸುಂದರಿಯಾದ ಹುಡುಗಿ ಯಾರಪ್ಪ ಇದ್ದಾರೆ ನಮ್ಮೂರಲ್ಲಿ?
ಅದೇ ನಿಮ್ಮ ನಾ ಹೇಳೋದಿಲ್ಲ.
ಅವಳ ತಂಟೆಗೆ ನೀ ಯಾಕೆ ಹೋದೆ?
ಆ ನನ್ ಗಂಟಲ್ಲ ಆ ಹೆಣ್ಣಿನ ಮೇಲೆ ಒಂದು ಬುಲ್ ಅಂದ್ರೆ ಒಂದು ಗುಳಿ ಗುಡ್ಲು ಹಾಕ್ತಾ ಅಂಟಿಸ್ಕೊಂಬಂತು. ಆ
ಯಾಕೋ ಏನಾಯ್ತು?
ಹೀಗೆ ನಾ ಸತ್ತೆ ಅಂತ ಹರಿಸ್ಕೊಂಡ್ಲು.
ಹಾ, ಆಮೇಲೆ?
ನಾನು ಆ ಗೂಳಿ ಮೇಲೆ ಹಾಲಿವುಡ್ ಹೀರೋ ತರ ಆ ನುಗ್ಗಿದೆ, ಕೊಂಬನ್ನ ಹಿಡಿದೆ, ಹೋರಾಡ್ದೆ ಹೋರಾಡ್ದೆ, ಆ ಗೂಳಿನ ಸೋಸು ಮಾಡ್ದೆ.
ಹಾ ಹಾ ಹಾ
ಅಪ್ಪಾಜಿ, ಆ ಹೆಣ್ಣಿನ ಪ್ರಾಣನ ನಾನಿವತ್ತು ಉಳಿಸ್ತೆ.
ಹಾ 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 ಬೇಷ್ ಮಗನೇ ಬೇಷ್.
ನರ್ಸಿಂಗು, ಈಗ ಹುಡುಗಿಯಲ್ಲಿ
ಹುಡುಗಿ ಗೂಳಿ, ಆ ಗೂಳಿ ಹುಡುಗಿದೆ ಮನೆಗೆ ಅಟ್ಕೊಂಡದ್ಲು.
ಲೇ ನಿಂತ್ಕೊಳ್ಳೋ. ಲೇ ರಾಜ, ದೃಷ್ಟಿ ತೆಗಿಯೋ.
ಅಪ್ಪಾಜಿ, ದೃಷ್ಟಿನ ನಾನಲ್ಲಿ ದೃಷ್ಟಿ ತೆಗೆಸ್ಕೊತೀನಿ.
ಹಾ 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 ಹೋಗ್ ಹೋಗು.
ಅಲ್ಲಿ ಹೊಡಿಯೋ.
<laughs> ಹುಲಿ ಹೊಟ್ಟೆಲ್ ಇಲಿ ಹುಟ್ಟುತ್ತಾ? ಹೆಣ್ಣು ಮಗಳ ಪ್ರಾಣ ಉಳಿಸದ ಧೀರ ಕಣೋ ನಿನ್ನ ಮಗ ಶಿವ.
ಪುಣ್ಯಾತ್ಮರ ಮಗ ಪುಣ್ಯ ಕೆಲಸನೇ ಮಾಡ್ತಾನೆ. ಇಂಥ ಮಗನ ಹೆತ್ತ ನೀನು ಬಹಳ ಅದೃಷ್ಟವಂತ ಪಾಪಣ್ಣ.
ಅಪ್ಪ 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 ಅಪ್ಪ, ಅಲ್ಲೋ ಅಲ್ಲೋಡಪ್ಪ, ಅವನು ಯಾರಪ್ಪ?
ಯಾಕೋ ಯಾಕೆ ಕೂಗಾಡ್ತಾ ಇದೀಯಾ?
ಅವನು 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 ಯಾರು?
ಯಾರು ಯಾರು?
ಅಲ್ಲಿ ಕೆಲಸ ಮಾಡ್ತಾನಲ್ಲ ಅವನು.
ಅವನ ನಮ್ಮ ಮನೇಲಿ ದನ ಕಾಯೋಕ್ ಬಂದಿದ್ದಾನೆ.
ಹಾ ಅಪ್ಪ, ಅವನು ಆ ನಡಿಯ
ಆ ಹಾ ಏಯ್, ನೀನು ಹೇಳ್ತಾ ಇರೋ ಮಾತು ನನಗೆ ಅರ್ಥವಾಗ್ತಾ ಇಲ್ವಲ್ಲೋ?
ಅಪ್ಪ, ಅಮ್ಮ ದಡಿಯ ನನ್ನ ರಸ್ತೆಯಲ್ಲಿ ತಲೆ ಬಿಡ್ದಾಕ್ ಊಟ.
ಅಲ್ವೋ, ಅದೇನೋ ಗೂಳಿ ಹುಡುಗಿ ಹೋರಾಟ ಅಂದೆ.
ಅಪ್ಪಾಜಿ, ಎಲ್ರೆದ್ರಿಗೂ ನಿಮ್ಮ ಮಾನ ಉಳಿಸ್ಬೇಕು ಅಂತ ಹಂಗಂದೆ ಅಪ್ಪಾಜಿ. ಅವನು ನನ್ನ ಸಾಯ ಹಂಗ್ ಹೊಡೆದ್ಬಿಟ್ಟ.
ಹೌದಾ?
ಹಾ
ಬಾ ಬಾ. ಯಾಕೋ?
ಆ ದಡಿಯ ಮಾಡಿದ್ದು.
ಬಾ ಬಾ.
ಬಾರ ಇಲ್ಲಿ. ಚಂಡಾಲ್ ನನ್ನ ಮಗನೇ, ನನ್ನ ಕಂದನ ಮೇಲೆ ಕೈ ಮಾಡೋಷ್ಟು ಧೈರ್ಯ ಹೊಡಿತೀಯನೋ?
ಹಾ, ಹಾಕು ಹಾಕಪ್ಪ, ಬಿಡ್ಬೇಡ, ಹಾಕು ಹಾಕು ಹಾಕು.
ಹೊಡಿತೀಯಾ?
ಅಯ್ಯೋ ಅಯ್ಯೋ ಅಯ್ಯೋ, ಬಾ ಬಾ ಬಾ, ನೀನು ಮಾಡಿ ಬಂದ್ಬಿಡು, ನಿನ್ಗೆ ಹೊಡಿತಾನ ಅವನು.
ಪಾಪಣ್ಣ, ಇವತ್ತಾದ್ರೂ ಸಿಕ್ಕದ್ಯಲ್ಲ ನೀನು. ನಿನ್ ವ್ಯವಹಾರ ಸರಿಗಿಲ್ಲ ಅಯ್ಯ.
ಸ್ವಾಮಿ ಗಣೇಶರಾಯರೇ, ಇವಾಗೇನ್ ಮುಳುಗ್ ಹೋಗಿದ್ದು ಅಂತ?
ಎರಡು ತಿಂಗಳಲ್ಲಿ ವಾಪಸ್ ಕೊಡ್ತೀನಿ ಅಂತ ಎರಡು ಲಕ್ಷ ರೂಪಾಯಿ ತಗೊಂಡು ಹೋದವ್ ನೀನು ಎರಡು ವರ್ಷಗಳಾದ್ರೂ ತೀರಿಸ್ಲಿಲ್ಲ. ತಗೊಂಡು ಹೋಗಿದ್ ಋಣಕ್ಕಾದ್ರೂ ಒಂದ್ ದಿವಸನೂ ನನ್ನ ಮನೆ ಕಡೆ ತಿರುಗಿ ನೋಡ್ಲಿಲ್ಲ. ಕೊಟ್ಟ ತಪ್ಪಿಗೆ ನಾನು ನಿನ್ನ ಮನೆಗೆ ಎಷ್ಟ್ ಸಲ ಅಲಿಬೇಕು? ನೀನು ಮರ್ಯಾದಸ್ತಲ್ಲ.
ಸ್ವಾಮಿ ಗಣೇಶರಾಯರೇ, ಕೂಗಾಡೋದ್ರಿಂದ ಆ ವ್ಯವಹಾರ ಬಗೆಹರಿತಾ? ಬನ್ನಿ ಸ್ವಾಮಿ, ಕೂತ್ಕೊಳ್ಳಿ, ನನ್ನ ಮಾತು ಕೇಳಿ.
ನಾ ಕೂತ್ಕೊಳಕ್ ಬರ್ಲಿಲ್ಲ ಅಯ್ಯ. ನನ್ನ ಹಣ ವಾಪಸ್ ಕೊಡ್ತೀಯೋ ಇಲ್ಲ ಕೋರ್ಟ್ಗೆ ಕತ್ತಿಸ್ಲೋ?
ಅಲ್ಲ ಸ್ವಾಮಿ, ಸ್ವಲ್ಪ ದಿವಸ ಕಾಲಾವಕಾಶ ಕೊಡಿ ಅಂತಂದ್ರೆ ಕೋರ್ಟು ಕಚೇರಿ ಅಂತಿರಲ್ಲ, ಸ್ವಲ್ಪ ದಿವಸ ತಡ್ಕೊಳ್ಳಿ.
ಇಷ್ಟು ದಿವಸ ತಡೆದಿದ್ದಾಯ್ತಲ್ಲ, ನನ್ನ ಹಣ ನನಗೆ ವಾಪಸ್ ಕೊಟ್ಬಿಡು, ಇಲ್ದೆ ಹೋದ್ರೆ ನಿನ್ನ ಆಸ್ತಿನೆಲ್ಲ ಜಪ್ತಿ ಮಾಡಿಸ್ಬಿಡ್ತೀನಿ.
<laughs> ಆಯ್ತು ಸ್ವಾಮಿ, ಒಟ್ನಲ್ಲಿ ನಿಮಗೆ ಹಣ ಮುಖ್ಯ, ನಾನು ಮುಖ್ಯ ಅಲ್ಲ. ಇನ್ನೊಂದು ವಾರದೊಳಗಾಗಿ ನಿಮ್ಮ ಹಣನ ನಿಮ್ ಬಾಗಿಲಿಗೆ ಮುಟ್ಟಿಸ್ತೀನಿ, ಆಯ್ತಲ್ಲ?
ಸರಿ, ಇದೇ ಕೊನೆ. ಇನ್ನೊಂದು ವಾರದಲ್ಲಿ ನನ್ನ ಹಣ ನನ್ನ ಕೈಗೆ ತಲುಪಲಿಲ್ಲ, ನಿನ್ ಕೈ ಕೋಳ ಹಾಕಿಸಿ ಊರ್ ಮೆರವಣಿಗೆ ಮಾಡಿಸ್ತೇನೆ. ಯಾರಿಂದ?
ಯಾವಾಗ?
ಆ ಗಣೇಶರಾಯನ ಹತ್ರ ಎರಡು ಲಕ್ಷ ರೂಪಾಯಿ ಸಾಲ ತೆಗೆದುಕೊಂಡಿದ್ದೆ. ಕೊಡೋ ಸ್ವಲ್ಪ ತಡವಾಗಿದ್ದಕ್ಕೆ ಮನೆ ಹತ್ರ ಬಂದು ಮರ್ಯಾದೆ ಕಳೆದು ಬಿಟ್ಟ. ಅಷ್ಟೇ ಅಲ್ಲ ಶಿವ, ಆ ಮೂಗ ನನ್ನ ಮಗನ್ನ ದಾರಿನಲ್ಲಿ ಚಚ್ಚಿ ಮರ್ಯಾದೆ ತೆಗೆದುಬಿಟ್ಟ.
ಮನೆ ಹಾಳಾಗ. ಹ್ಮ್, ಯಾಕೋ ಅಪ್ಪ ಮಕ್ಕಳ ಗ್ರಹಗತಿ ಚೆನ್ನಾಗಿಲ್ಲ ಅಂತ ಕಾಣ್ತದೆ.
ನನ್ನ ಗ್ರಹಚಾರ ಯಾಕೆ ನೆಟ್ಟಿಗಿಲ್ಲವೋ, ಅವರ ಗ್ರಹಚಾರ ಚೆನ್ನಾಗಿಲ್ಲ ಅಂತ ಹೇಳು.